Hello, hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ವಿಸಿಟ್ ಮಾಡ್ತಿದ್ದೀರಾ, ಪೂರ್ತಿಯಾಗಿ ವಿಡಿಯೋ ನೋಡಿ. ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. It's Tuesday morning. So ಇವತ್ತು ಮಂಗಳವಾರ ಆದ ಕಾರಣ ನಾನು ಬೆಳಗ್ಗೆನೇ ತಲೆಗೆ ಸ್ನಾನ ಮಾಡಿಕೊಂಡೆ. ಸೊ ಆಚೆ ಎಲ್ಲ ಕಸ ಹೊಡೆದು ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕೋಣ ಅಂತ ಹೇಳಿ ನಾನು ಇಲ್ಲಿ ರಂಗೋಲಿ ಪುಡಿ ಡಬ್ಬ ಇಟ್ಟು ಹೋಗಿದ್ರೆ, ಸೊ ನೀರು ತರೋಣ ಅನ್ನೋಷ್ಟರಲ್ಲಿ ನಮ್ಮ ಲಕ್ಕಿ ಎಲ್ಲದನ್ನು ಕೂಡ ಚೆಲಾಪಿಲ್ಲಿ ಮಾಡಿದ್ದಾನೆ. ನಮ್ಮ ಲಕ್ಕಿ ಇತ್ತೀಚೆಗೆ 7:45 8 ಗಂಟೆ ತನಕ ಮಲಗ್ತಿದ್ದ ಗೊತ್ತಾ? ಅಟ್ಲೀಸ್ಟ್ 7:30 ತನಕನಾದರೂ ಮಲಗ್ತಿದ್ದ, ಎದ್ದೇಳ್ತಾನೆ ಇರಲಿಲ್ಲ. ಬಟ್ ಇವತ್ತೇನೋ ಸ್ವಲ್ಪ ಬೇಗನೆ ಎದ್ಬಿಟ್ಟಿದ್ದಾನೆ. ಸೊ ಎದ್ದು ನೋಡಿ ಸರ್ಕಸ್ ಮಾಡ್ತಿದ್ದಾನೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಅರಿಶಿನ ಕುಂಕುಮ ಮತ್ತು ರಂಗೋಲಿ ಪುಡಿಗೆ ಎಷ್ಟೊಂದು ಸರ್ಕಸ್ ಮಾಡ್ತಿದ್ದಾನೆ ಗೊತ್ತಾ? ಅವನು ರಂಗೋಲಿ ಹಾಕಬೇಕಂತೆ ನೀಟಾಗಿ ಎತ್ಕೊಳ್ತಾನೆ. ಸೊ ವೈಟ್ ರಂಗೋಲಿ ಪುಡಿಯನ್ನು ಕೆಳಗಡೆ ಹಾಕ್ತಾನೆ. ನಾನು ರಂಗೋಲಿ ಬಿಡಿಸ್ತೀನಲ್ವ, ಅದೇ ರೀತಿ ಅವನು ಸಹ ಎರಡು ಬೆರಳಲ್ಲಿ ಇಟ್ಕೊಂಡು ಒಂದು ಲೈನನ್ನು ಎಳಿತಾನೆ, ಇಲ್ಲಾಂದರೆ ಝೀರೋ ಬರೀತಾನೆ, ಈ ರೀತಿ ಮಾಡ್ತಾನೆ. ಸೊ ಅಂದಾಗೆ ಒಂದು ಸ್ವಲ್ಪ ಹೊತ್ತು ವೈಟ್ ರಂಗೋಲಿ ಪುಡಿ ಜೊತೆಗೆ ಹಾಗೆ ಮಾಡ್ಕೊಂಡಿರ್ತಾನೆ. ಮತ್ತು ನನ್ನನ್ನು ನೋಡ್ತಿರ್ತಾನೆ, ನಾನು ನೋಡ್ತಿದ್ದೀನೋ ಇಲ್ವೋ ಅಂತ. ನಾನೇನಾದರೂ ನೋಡ್ತಿದ್ರೆ ಅದೇ ರೀತಿ ಆಟ ಆಡ್ಕೊಂಡಿರ್ತಾನೆ. ನಾನೇನಾದರೂ ನೋಡಲಿಲ್ಲ ಅಂದರೆ ಕೆಮ್ಮಣ್ಣನ್ನು ತಗೊಳ್ತಾನೆ. ಕೆಮ್ಮಣ್ಣನ್ನು ತಗೊಂಡು ಸೀದಾ ಬಾಯಿಗೆ ಹಾಕ್ಕೊಳ್ತಾನೆ. ನನ್ನ ಮಗ ಎಷ್ಟು ಚುರುಕಿದ್ದಾನೆ ಗೊತ್ತಾ? ನನ್ನ ಮುಖ ನೋಡಿ ನೋಡಿ ಏನಾದರೂ ಆಗಲಿ ಬಾಯಲ್ಲಿ ಇಟ್ಕೊಳ್ಳೋದು, ನನ್ನ ಫೇಸ್ನ ನೋಡ್ತಾನೆ. ಸೊ ಒಂಚೂರು ಕೆಮ್ಮಣ್ಣನ ಎತ್ಕೊಳ್ಳೋದು, ನನ್ನ ಫೇಸ್ನ ನೋಡೋದು. ನಾನೇನಾದರೂ ನಗೋ ಥರ ಇದ್ದರೆ ಹಾಕ್ಕೊಳ್ತಾನೆ, ನಕ್ಕೊಂಡು ನಕ್ಕೊಂಡೆ ಬಾಯಿಗೆ ಹಾಕ್ಕೊಳ್ತಾನೆ. ಇಲ್ಲಾಂದರೆ ನಾನು ಏನಾದರೂ ಸೀರಿಯಸ್ ಆಗಿ ಗುರಾಯಿಸ್ಕೊಂಡು ಏನಾದರೂ ನೋಡ್ತಿದ್ರೆ ಸೊ ಟಕ್ ಅಂತ ಕೆಳಗಡೆ ಹಾಕ್ತಾನೆ, ಇಲ್ಲಾಂದರೆ ಅದೇ ಡಬ್ಬಿಗೆ ಹಾಕ್ಬಿಡ್ತಾನೆ. ಸೊ ಇದರಲ್ಲೆಲ್ಲ ಭಾರಿ ಚುರುಕಿದ್ದಾನೆ, ಎಷ್ಟೊಂದು ಅಬ್ಸರ್ವ್ ಮಾಡ್ತಾನೆ ಗೊತ್ತಾ ನನ್ನ ಫೇಸ್ನ. ಸೊ ಇನ್ನೊಂದೊಂದು ಸಲ ಏನು ಮಾಡ್ತಾನೆ ಅಂದರೆ, ತಿನ್ನಲೇಬೇಕು, ಬಾಯಿಗೆ ಹಾಕ್ಕೊಳ್ಳೇಬೇಕು, ಅದ್ರ ಟೇಸ್ಟ್ ನೋಡಲೇಬೇಕು ಅನಿಸುವಾಗ ಸೊ ನನ್ನನ್ನು ಒಂದು ಸ್ವಲ್ಪ ನಂಬಿಸ್ಕೊಳ್ಳೋದಕ್ಕೆ ನೋಡ್ತಾನೆ. ಅಂದರೆ ಲೈಕ್ ನನ್ನನ್ನು ನೋಡಿ ನಗೋದು, ಸೊ ಕೈ ಇಟ್ಕೊಳ್ಳೋದು, ಮತ್ತು ಜಡೆ ಎಳಿಯೋದು, ನಕ್ಕೊಂಡು ನಕ್ಕೊಂಡೆ ಆ ರೀತಿ ಮಾಡ್ತಾನೆ. ನಾನು ಆದರೂ ಜಗ್ಲಿಲ್ಲ, ಸೀರಿಯಸ್ ಫೇಸ್ನೇ ಇಟ್ಕೊಂಡಿದ್ದೀನಿ ಅಂದರೆ ಲಾಸ್ಟಿಗೆ ಏನು ಮಾಡ್ತಾನೆ ಗೊತ್ತಾ? ಯಾವುದಕ್ಕೂ ಸಹ ಯೋಚನೆ ಮಾಡಲ್ಲ, ನೀಟಾಗಿ ಸ್ಟ್ರೈಟಾಗಿ ಬಾಯಿಗೆ ಹಾಕ್ಕೊಳ್ತಾನೆ. ನನ್ನ ಕೈಯಲ್ಲಿ ಒದೆ ತಿಂತಾನೆ, ಮತ್ತೆ ಅಳ್ತಾನೆ, ಮತ್ತೆ ಬಿಡ್ತಾನೆ ಗೊತ್ತಾ? ಭಯ ಅಂತೂ ಪಡಲ್ಲ, ತಿನ್ನಬೇಕು ಅಂದಿದ್ದು ಬಾಯಲ್ಲಿ ಇಟ್ಕೊಂಡೇ ಇಟ್ಕೊಳ್ತಾನೆ, ನನ್ನ ಕೈಯಲ್ಲಿ ಒದೆ ತಿಂದೇ ತಿಂತಾನೆ. ಇವತ್ತು ನಾನು ಇಲ್ಲಿ ರಂಗೋಲಿಯನ್ನು ಹಾಕ್ತಿದ್ದೀನಲ್ವ, ಇದನ್ನು ನಾನು ಮೂರನೇ ಸಲ ಹಾಕ್ತಿರೋದು ಗೊತ್ತಾ? ಸೊ ಫಸ್ಟ್ ಟೈಮ್ ಏನು ಮಾಡ್ದ ಅಂದರೆ ಕಾಲಲ್ಲಿ ನೀಟಾಗಿ ತಳ್ದ. ಎರಡನೇ ಸಲ ಅಲ್ಲಿ ಒಂದು ಬಟ್ಟೆ ಇತ್ತು, ಸೊ ಬಟ್ಟೆನ ಎತ್ಕೊಂಡು ಪಟ್ ಅಂತ ಹಾಕ್ದ. ಸೊ ಮೂರನೇ ಸಲಕ್ಕೆ ನಾನೇನು ಮಾಡಿದೆ ಅಂದರೆ ಅವನನ್ನೇ ಎತ್ಕೊಂಡು ತೊಡೆ ಮೇಲೆ ಕೂರಿಸ್ಕೊಂಡು ರಂಗೋಲಿಯನ್ನು ಹಾಕಿದ್ದೀನಿ. ಸೊ ಮೇಲೆ ಹಾಗೆ ವಿಡಿಯೋ ಹಾಕ್ತೀನಿ ನೋಡಿ, ಎಷ್ಟೊಂದು ಸಲ ಅವನು ಈ ರಂಗೋಲಿಯನ್ನು ಕೆಡಿಸಿದ್ದಾನೆ. ಸೊ ಫೈನಲಿ ಹಾಗೂ ಈಗೋ ಲಕ್ಕಿನ ಹಾಕ್ಕೊಂಡು ಒಂದೊಳ್ಳೆ ಬ್ಯೂಟಿಫುಲ್ ರಂಗೋಲಿಯನ್ನಂತೂ ಹಾಕಿದ್ದಾಯಿತು. ತುಂಬಾ ಮನಸ್ಸಿಗೆ ಸಮಾಧಾನ ಆಗ್ತಿದೆ. ಸೊ ಎಷ್ಟೊಂದು ಚೆಂದ ಕಾಣಿಸ್ತಿದೆ ಗೊತ್ತಾ ಇವತ್ತಿನ ರಂಗೋಲಿ. ಸೊ ನನ್ನ ದಿನ ಶುರುವಾಗೋದೇ ಆಲ್ಮೋಸ್ಟು ಈ ಪಾಸಿಟಿವ್ ವೈಬ್ಸಿಂದ. ಸೊ ಅದೇ ಪಾಸಿಟಿವ್ ವೈಬ್ಸ್ ಜೊತೆ ನಾವು ನೇರವಾಗಿ ಕಿಚನ್ಗೂ ಸಹ ಹೋಗೋಣ. ನಾನು ಇವತ್ತು ಒಂದೊಳ್ಳೆ ರೆಸಿಪಿನೂ ಸಹ ಮಾಡ್ತಿದ್ದೀನಿ. ಒಂದು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು ಕ್ಯಾರೆಟ್ ಮತ್ತು ಒಂದು ಟೊಮ್ಯಾಟೊ, ಒಂದಷ್ಟು ಬೀನ್ಸನ್ನು ತೊಗೊಂಡಿದ್ದೀನಿ. ಸೊ ಎಲ್ಲನೂ ಕೂಡ ನಾನು ತೊಗೊಂಡಿರೋದು ಒಂದು ಒಂದು ಒಂದು. ಸೊ ಈ ಒಂದು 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 ಇಂಗ್ರೀಡಿಯೆಂಟ್ಸ್ನ ಹಾಕಿ ನಾನು ಸ್ಪೆಷಲಾಗಿ ಏನು ಮಾಡ್ತಿದ್ದೀನಿ, ಹಾಗೆ ವೆಯ್ಟ್ ಆ್ಯಂಡ್ ವಾಚ್. ಸೊ ಈಗ ನಾನು ತಗೊಂಡಿರುವಂತಹ ಬೆಳ್ಳುಳ್ಳಿ ಹೆಸಳನ್ನು ಸಣ್ಣದಾಗಿ ಹೆಚ್ಕೊಳ್ತಿದ್ದೀನಿ. ಅದೇ ರೀತಿ ಈರುಳ್ಳಿಯನ್ನು ಸಹ ಸಣ್ಣದಾಗಿ ಹೆಚ್ಕೊಳ್ಳೋಣ. ಸೊ ಹಸಿಮೆಣಸಿನ್ಕಾಯನ್ನು ಈ ರೀತಿ ಅರ್ಧ ಅರ್ಧ ಭಾಗ ಸೀಳಿ ಇಡೋಣ, ಯಾಕಂದರೆ ಸಣ್ಣದಾಗಿ ಹೆಚ್ಚಿ ಹಾಕಿದ್ರೆ ಸೊ ಮಕ್ಕಳೆಲ್ಲ ತಿಂತಾರೆ, ಅವಕ್ಕೆ ಏನೂ ಗೊತ್ತಾಗೋದೇ ಇಲ್ಲ. ಪಾಪ ಎತ್ತಿ ಬಾಯಿಗೆ ಇಟ್ಕೊಂಡ್ರೆ ಅಷ್ಟೇ ಖಾರಕ್ಕೆ ಊಟನೂ ಸಹ ಮಾಡೋದಿಲ್ಲ. ಹಾಗಾಗಿ ಮಧ್ಯದಲ್ಲಿ ಸೀಳಿ ಈ ರೀತಿ ಕಟ್ ಮಾಡ್ಕೊಳ್ಳಿ ಹಸಿಮೆಣಸಿನ್ಕಾಯನ್ನು. ನಂತರ ನಾನಿಲ್ಲಿ ಬೀನ್ಸನ್ನು ಸಣ್ಣದಾಗಿ ಹೆಚ್ಕೊಳ್ತಿದ್ದೀನಿ. ಅದೇ ರೀತಿ ಕೊತ್ತಂಬರಿ ಸೊಪ್ಪನ್ನು ಸಹ ಸಣ್ಣದಾಗಿ ಹೆಚ್ಕೊಳ್ತೀನಿ. ಕ್ಯಾರೆಟ್ನ ಸಣ್ಣದಾಗಿ ಹೆಚ್ಕೊಳ್ಳೋದಿಲ್ಲ, ಸ್ವಲ್ಪ ಉದ್ದುದ್ದ ನಾನು ತೆಳುವಾಗಿ ಹೆಚ್ಕೊಂಡಿದ್ದೀನಿ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಹಾಗಾದರೆ ಬನ್ನಿ ಈಗ ಅಡುಗೆಯನ್ನು ಮಾಡೋಣ. ಆಲ್ರೆಡಿ ನಾನು ವೈಟ್ ರೈಸನ್ನು ಮಾಡಿಟ್ಕೊಂಡಿದ್ದೀನಿ. ಸೊ ಜಸ್ಟ್ ಈಗ ವೈಟ್ ರೈಸ್ಗೆ ಒಗ್ಗರಣೆ ಹಾಕಿ ಕೊಡೋದು. ಸೊ ಬಾಣಲೆಗೆ ಎಣ್ಣೆಯನ್ನು ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಒಂದು ಸ್ಪೂನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ನನ್ನ ರೆಸಿಪಿಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರುತ್ತೆ. ಸೊ ಎಣ್ಣೆ ಲೈಟಾಗಿ ಬಿಸಿ ಆಗಿದ ನಂತರ ನಾನಿಲ್ಲಿ ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಬೆಳ್ಳುಳ್ಳಿಯನ್ನು ಹಾಕಿ ಒಂದು 2 ಮಿನಿಟ್ಸ್ ಹಾಗೆ ಫ್ರೈ ಮಾಡ್ತಿದ್ದೀನಿ. ಸೊ ಅದಾದ ನಂತರ ಈರುಳ್ಳಿಯನ್ನು ಹಾಕ್ಕೊಳ್ತಿದ್ದೀನಿ. ಈರುಳ್ಳಿ ಒಂದು 5 ಮಿನಿಟ್ಸು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಫ್ರೈ ಆಗಿದೆ. ಈಗ ನಾನು ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿರುವಂತಹ ಕ್ಯಾರೆಟು ಮತ್ತು ಬೀನ್ಸನ್ನು ಸಹ ಸೇರಿಸ್ಕೊಳ್ತಿದ್ದೀನಿ. ಸೊ ನಿಮ್ಮ ಮನೇಲಿ ಏನಾದರೂ ಕ್ಯಾಪ್ಸಿಕಮ್, ಕ್ಯಾಬೇಜ್ ಮತ್ತು ಈರುಳ್ಳಿ ಹೂವು ಬರುತ್ತಲ್ವ, ಸೊ ಅದೇನಾದರೂ ಇದ್ದರೆ ಅದನ್ನು ಸಹ ಸೇರಿಸ್ಕೊಳ್ಳಿ. Because of ನಾನು ಮಾಡ್ತಿರೋದು egg fried rice.
Carrot beans ಎಲ್ಲ ಹಾಕ್ಕೊಂಡಿದ್ದೀವಲ್ವ, ಅದೊಂದು ಸ್ವಲ್ಪ ಬೇಗ ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಹೇಳಿ ನಾನಿಲ್ಲಿ ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸೊ ಸಾಲ್ಟನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳೋಣ.
ಈ ಫ್ರೈಡ್ ರೈಸ್ಗೆ ಕ್ಯಾಬೇಜ್ ಮತ್ತು ಕ್ಯಾಪ್ಸಿಕಮ್ ತುಂಬಾ ಚೆನ್ನಾಗಿರುತ್ತೆ ಗೊತ್ತಾ, ಬಟ್ ಮನೇಲಿ ಅವೈಲೇಬಲ್ ಇಲ್ಲ. ಸೊ ಇರೋ ತರಕಾರಿಯನ್ನು ಮಾತ್ರ ಹಾಕಿ ಮಾಡ್ಕೊಳ್ಳೋಣ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಅದೆರಡು ಇಂಗ್ರೀಡಿಯೆಂಟ್ಸ್ ಮಿಸ್ ಆಗುತ್ತೆ, ಬಟ್ ಟೇಸ್ಟಲ್ಲಿ ಏನು ವೇರಿಯೇಷನ್ ನಮಗೆ ಕಾಣಿಸೋದಿಲ್ಲ. ಇನ್ನೊಂದೇನೆಂದರೆ ನಾನು ಯಾವುದೇ ತರಹದ ಸಾಸಸ್ನ ಯೂಸ್ ಮಾಡ್ತಿಲ್ಲ. ಆದರೂ ಕೂಡ ನಾನು ಮಾಡ್ತಿರೋ ವೇಯಲ್ಲಿ ನೀವು ಕೂಡ egg fried rice ಮಾಡ್ಕೊಂಡ್ರಿ ಅಂದರೆ ಸೊ ಅಮೇಝಿಂಗಾಗಿ ಫ್ರೈಡ್ ರೈಸ್ ಅಂತೂ ತುಂಬಾ ಚೆನ್ನಾಗಿ ನೀವು ಕೂಡ ಮಾಡ್ಕೊಂಡು ತಿನ್ನಬಹುದು. ಸೊ ಅಂದಾಗೆ ನೋಡಿ, ಆ ಕಡೆ ನಾನು ಕ್ಯಾರೆಟು ಮತ್ತು ಬೀನ್ಸು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಈ ಕಡೆ ಒಂದು ಬಾಣಲೆಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ನಾನು 3 ಮೊಟ್ಟೆಯನ್ನು ಒಡೆದು ಹಾಕಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಅರಿಶಿಣದ ಪುಡಿ, ಸ್ವಲ್ಪ ಧನಿಯಾ ಪುಡಿಯನ್ನು ಹಾಕ್ಕೊಳ್ತಿದ್ದೀನಿ. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಸೊ ತಳ ಹಿಡಿಯುತ್ತೆ. ಮತ್ತು ಎಗ್ ಕ್ವಾಂಟಿಟಿನೂ ಅಷ್ಟೇ, ನಿಮ್ಮ ಮನೇಲಿ ಏನಾದರೂ ಜನ ಜಾಸ್ತಿ ಇದ್ದಾಗ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಸೊ ನಾನು ಇನ್ನೊಂದೆರಡು ಎಕ್ಸ್ಟ್ರಾ ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಬಟ್ ಲೈಟಾಗಿರಲಿ ಅಂತ ಹೇಳಿ ನಾನು 3 ಮೊಟ್ಟೆಯನ್ನು ಮಾತ್ರ ಹಾಕ್ಕೊಳ್ತಿದ್ದೀನಿ. ಯಾಕಂದರೆ ಈ ಕ್ಯಾರೆಟು ಬೀನ್ಸು ಎಲ್ಲ ಹಾಕಿದ್ದೀವಲ್ವ, ಅದ್ರ ಜೊತೆಗೆ ಇದು ಕೂಡ ಸ್ವಲ್ಪ ಲೈಟಾಗಿ ಸಿಗಲಿ ಅಂತ ಹೇಳಿ ಬರೀ ಎಗ್ನೇ ಹಾಕ್ಕೊಂಡು ನಾವು ಫ್ರೈಡ್ ರೈಸನ್ನು ಮಾಡ್ಕೊಬೋದು. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಎಗ್ನ. ಸೊ ಈಗ ಚೆನ್ನಾಗಿ ಎಗ್ ಬುರ್ಜಿಯನ್ನು ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಸಾಲ್ಟನ್ನ ಹಾಕ್ಕೊಳ್ತಿದ್ದೀನಿ. ನೋಡಿಕೊಂಡು ಸಾಲ್ಟನ್ನ ಹಾಕ್ಕೊಬೇಕು, ಯಾಕಂದರೆ ಅನ್ನಕ್ಕೂ ಸಹ ನಾನು ಸಾಲ್ಟನ್ನ ಹಾಕಿನೇ ಅನ್ನ ಬೇಯಿಸ್ಕೊಂಡಿರೋದು. ಮತ್ತು ಬೀನ್ಸು ಮತ್ತು ಕ್ಯಾರೆಟು ಅದು ಕೂಡ ಬೇಯಲಿಕ್ಕೆ ನಾನು ಸಾಲ್ಟನ್ನ ಹಾಕಿದ್ದೀನಿ. ಹಾಗಾಗಿ ಎಗ್ ಬುರ್ಜಿಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ನಾನು ಸಾಲ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಕ್ಯಾರೆಟು ಮತ್ತು ಬೀನ್ಸ್ ಎಲ್ಲ 50% ಬೆಂದಿದೆ. ಸೊ ತೀರಾ ಸಾಫ್ಟ್ ಅಂತೂ ಬಾಯ್ಲ್ಡ್ ಆಗಬಾರ್ದು. ನಾವು ಫ್ರೈಡ್ ರೈಸ್ಗೆ ಹಾಕುವಂತಹ ತರಕಾರಿ ಅರ್ಧಂಬರ್ಧ ಮಾತ್ರ ನಾವು ಬೇಯಿಸ್ಕೊಬೇಕು. ನೋಡಿ, ನಾನು ವೀಡಿಯೋ ಮಾಡ್ತಿದ್ದೀನಿ ಅಂದ್ಕೊಂಡು ವೀಡಿಯೋ ಆನೇ ಮಾಡಿಲ್ಲ. ಸೊ ಸೈಡಲ್ಲಿ ರೆಕಾರ್ಡ್ ಇರುತ್ತಲ್ವ, ಅದು ಆಫ್ ಮಾಡಿ ಜಸ್ಟು ಫೋನನ್ನು ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲೋ ವೀಡಿಯೋ ರೆಕಾರ್ಡ್ ಆಗ್ತಿದೆ ಅಂದ್ಕೊಂಡೇ ಇದ್ದೀನಿ, ಬಟ್ ವೀಡಿಯೋನೇ ರೆಕಾರ್ಡ್ ಆಗಿಲ್ಲ. ಸೊ ರೆಸಿಪಿ ಎಲ್ಲ ಮುಗಿದ ಮೇಲೆ ನೋಡ್ತಿದ್ದೀನಿ, ವೀಡಿಯೋನೇ ರೆಕಾರ್ಡ್ ಆಗಿಲ್ಲ, ವೀಡಿಯೋನೇ ಕಾಣಿಸ್ತಿಲ್ಲ. ಸೊ ಹಾಗೆ ಓರಲ್ಲಿ ಹೇಳ್ತೀನಿ ನೋಡಿ. ಸೊ ನೆಕ್ಸ್ಟ್ ವೀಕಲ್ಲಿ ಒಂದ್ಸಲ ಮಾಡಿ ರೆಸಿಪಿನ ಶೇರ್ ಮಾಡ್ತೀನಿ. ಈಗ ಓರಲ್ಲಿ ಹಾಗೆ ಹೇಳ್ತೀನಿ. ಕ್ಯಾರೆಟು ಮತ್ತು ಬೀನ್ಸು ಒಂದು ಹಾಫ್ನಷ್ಟು ಫ್ರೈ ಆಗಿತ್ತಲ್ವ, ಸೊ ಅದ್ರ ಮೇಲೇ ನಾನು ವೈಟ್ ರೈಸನ್ನು ಹಾಕ್ಕೊಂಡೆ. ಸೊ ವೈಟ್ ರೈಸ್ ಮೇಲೆ ಮೇನ್ ಫ್ರೈಡ್ ರೈಸ್ಗೆ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಅಂದರೆ ಪೆಪ್ಪರ್ ಪೌಡರು. ಸೊ ಒಂದೆರಡು ಸ್ಪೂನ್ ಆದಷ್ಟು ನಾನು ಪೆಪ್ಪರ್ ಪೌಡರನ್ನು ಆ್ಯಡ್ ಮಾಡಿಕೊಂಡೆ. ಅದ್ರ ಜೊತೆಗೆ ಹಾಫ್ ಸ್ಪೂನು ಗರಂ ಮಸಾಲವನ್ನು ಆ್ಯಡ್ ಮಾಡಿಕೊಂಡೆ. ಸ್ವಲ್ಪ ಅರಿಶಿನ, ಸ್ವಲ್ಪ ಧನಿಯಾ ಪುಡಿ ಮತ್ತು 3ರಿಂದ 4 ಟೇಬಲ್ ಸ್ಪೂನ್ ಆದಷ್ಟು ಫ್ರೈಡ್ ರೈಸ್ ಪುಡಿ ಬರುತ್ತೆ. ಸೊ ಅದನ್ನು ಹಾಕ್ಕೊಂಡೆ. ಸಣ್ಣದಾಗಿ ಹೆಚ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಇಟ್ಟಿದ್ವಲ್ವ, ಆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಲಾಸ್ಟ್ಗೆ ಎಗ್ ಬುರ್ಜಿಯನ್ನು ಸಹ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಹಾಗೆ ಬಿಡೋಣ. So at last 5 minutes after so ಒಂದೊಳ್ಳೆ egg fried rice ಅಂತೂ ತುಂಬಾ ರುಚಿಯಾಗಿ ರೆಡಿ ಆಗುತ್ತೆ. ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಒಂದು ಸ್ವಲ್ಪ ಖಾರ ಜಾಸ್ತಿ ಆಗಿತ್ತು. ಅಷ್ಟು ಬಿಟ್ಟರೆ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ವೈಸ್ ಅಂತೂ. ಸೊ ಹೊರಗಡೆ ಎಲ್ಲ ನಾವು egg fried rice ನ ತಿಂತೀವಲ್ವ, ತೇಟ್ ಅದೇ ಟೇಸ್ಟ್ ಇತ್ತು. Because of ಪುಡಿ, egg fried rice ಇಂದು ಪುಡಿ ಹಾಕಿದ್ವಲ್ವ, ಸೊ ಅದರಿಂದನೇ ಆ ಟೇಸ್ಟ್ ಬಂದಿರೋದು. ತುಂಬಾ ಅದ್ಭುತವಾಗಿ ಟೇಸ್ಟ್ ಅಂತೂ ಇತ್ತು. ಬಟ್ ಇನ್ನೊಂದು ಮ್ಯಾಜಿಕಲ್ ಥಿಂಗ್ ಏನು ಗೊತ್ತಾ, ನಾವು ಯಾವುದೇ ಸಾಸಸ್ನ ಯೂಸ್ ಮಾಡಿಲ್ಲ, ಬಟ್ ಆದರೂ ಕೂಡ ಹೊರಗಡೆ ನಾವು egg fried rice ನ ತಿಂತೀವಲ್ವ, ಸೊ ಸೇಮ್ ಟೇಸ್ಟ್ ಇತ್ತು.
ಮತ್ತೆ ಯಾವಾಗಲಾದರೂ ಈ ರೆಸಿಪಿನ ಮಾಡ್ತೀನಿ ಡೆಫಿನೆಟ್ಲಿ. ಸೊ ಆಗ ಈ ರೆಸಿಪಿನ ನಾನು ಶೇರ್ ಮಾಡ್ತೀನಿ ನಿಮ್ಮ ಹತ್ರನೂ ಸಹ.
ಇವತ್ತು ನೋಡಿ ನಾನು ಎಷ್ಟು ಬೇಗ ಟಿಫನ್ ತಿನ್ಕೊಳ್ತಿದ್ದೀನಿ. ಸೊ ಒಂದೆರಡು ಸ್ಪೂನ್ ನಾನು egg fried rice ನ ಟೇಸ್ಟ್ ನೋಡಿದ್ನಲ್ವ, ಸೊ ಆಗ್ಲಿಂದ ಹೊಟ್ಟೆ ಹಸಿವು ಶುರು ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಬೇಗನೆ ನಾನು ಇವತ್ತು ತಿಂಡಿನ ತಿನ್ಕೊಳ್ತಿದ್ದೀನಿ. ಇದ್ರ ಜೊತೆ ಟೊಮ್ಯಾಟೊ ಕೆಚಪ್ ಇದ್ದಿದ್ರೆ ಅಂತೂ ಕಾಂಬಿನೇಷನ್ ಸೂಪರ್ ಆಗಿರ್ತಿತ್ತು ಗೊತ್ತಾ. ಯಾಕಂದರೆ ಸೊ ಇದು ಸ್ವಲ್ಪ ಖಾರ ಇರ್ತಿತ್ತು ರೈಸು, ಆ ಟೊಮೆಟೊ ಕೆಚಪ್ಪು ಒಂದು ಸ್ವಲ್ಪ ಸ್ವೀಟ್ನೆಸ್ಸು ಇರ್ತಿತ್ತು. ಈ ಎರಡರ ಕಾಂಬಿನೇಷನ್ ಅಂತೂ ಸಖತ್ತಾಗಿರೋದು ಗೊತ್ತಾ. ನಮ್ಮ ಲಕ್ಕಿ ಪುಟಾಣಿನ ಮಲಗಿಸ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕು, ಪಾತ್ರೆ ತೊಳಿಬೇಕು ಅಂತ ಹೇಳಿ ನಾನು 10 ಮಿನಿಟ್ಸಿಂದ ತೂಗ್ತಾನೆ ಇದ್ದೀನಿ. ಸೊ ನಗ್ತಾನೆ ಇದ್ದಾನೆ, ಮಲಗ್ತಾನೆ ಇಲ್ಲ. ಕೆಳಗಡೆ ಇಳಿಯೋ ಅಂದರೂ ಇಳೀತಿಲ್ಲ. ಸೊ ಸುಮ್ಮನೆ ಅವನು ಆ ಸೀರೆಯಲ್ಲಿ ಮಲಗಬೇಕಂತೆ, ನಾನು ಸುಮ್ಮನೆ ತೂಗ್ತಾನೆ ಇರಬೇಕಂತೆ.
ಪಚ್ಚನಲ್ವಾ ನೀನು? ಪಚ್ಚನಲ್ವಾ? ಪಚ್ಚನಲ್ವಾ? ಎದ್ದು ಮೇಲೆ, ಎದ್ದೇಳು ಮೇಲೆ, ಎದ್ದೇಳು ಮೇಲೆ, ಎದ್ದೇಳು ಮೇಲೆ, ಎದ್ದೇಳಮ್ಮ ಮೇಲೆ.
ಇಲ್ಲಿ ನೋಡಿ ದೊಡ್ಡ ಪತ್ರೆ ಎಷ್ಟು ಚೆಂದ ಚಿಗುರು ಬಂದಿದೆ. ಒಂದೊಂದು ಎಲೆ ಎಷ್ಟೊಂದು ಅಗಲ ಇದೆ ಗೊತ್ತಾ. ವಿಡಿಯೋದಲ್ಲಿ ಸ್ವಲ್ಪ ಪುಟ್ಟದಾಗಿ ಕಾಣುತ್ತೆ, ಬಟ್ಟು ಅಗಲ ತುಂಬಾ ಇದೆ ಆ ಎಲೆದು. ನಮ್ಮನೆ ಕಡೆ ಬರೋ ಕೋತಿಗಳು ಇನ್ನೂ ನೋಡಲಿಲ್ಲ ಗಿಡನ ಸದ್ಯಕ್ಕೆ. ಸೊ ಆ ಕೋತಿಗಳ ಕಣ್ಣಿಗೆ ಏನಾದರೂ ಆ ಗಿಡ ಬಿದ್ದರೆ ಸಾಕು, ಆ ಎಲೆನೆಲ್ಲ ತಗೊಂಡು ತಗೊಂಡು ತಿಂತವೆ. ಈ ಗಿಡ ನೋಡಿ ಉದ್ದ ಬೆಳ್ಕೊಂಡು ಹೋಗ್ತಿತ್ತು. ನಮ್ಮ ಲಕ್ಕಿ ಕೈ ಸುಮ್ಮನೆ ಇರಲ್ಲ, ಅದನ್ನು ಮುರಿದೇ ಬಿಟ್ಟಿದ್ದಾನೆ. ಸೊ ಆ ಮುರಿದಿರೋ ಸಸಿನೂ ಸಹ ನಾನು ಅಲ್ಲೇ ಹಾಕಿದ್ದೀನಿ, ಸ್ವಲ್ಪ ಚಿಗುರು ಬರಲಿ ಅಂತ ಹೇಳಿ. ನೋಡಿ ಇಲ್ಲಿ ನಾನು ತೋರಿಸ್ತಿದ್ದೀನಲ್ವ, ಈ ಮೂರು ಗಿಡನೂ ಸಹ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಏನಕ್ಕೆ ಯೂಸ್ ಮಾಡ್ತೀನಿ ಮತ್ತು ಯಾವಾಗ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ಯಾವತ್ತಾದರೂ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಈ ವ್ಲಾಗೆ ಲೆಂತಿ vlog ಆಗಿಬಿಟ್ಟಿದೆ ಈಗಾಗಲೇ. ಅಟ್ ಲಾಸ್ಟ್ ಲಕ್ಕಿ ಮಲಗಲೇ ಇಲ್ಲ ಗೊತ್ತಾ. ಸೊ ಅವನನ್ನು ಮಾತಾಡ್ಸ್ಕೊಳ್ತಾ ಮಾತಾಡ್ಸ್ಕೊಳ್ತಾ ವಾಷಿಂಗ್ ಮಿಷಿನ್ಗೆ ಬಟ್ಟೆ ನೆನೆಸಿಡೋಣ ಅಂತ ಹೇಳಿ ಬಂದೆ. ಸೊ ಅವನು ಅಳ್ತಿದ್ದ, ಅವನನ್ನು ಎತ್ಕೊಂಡೆ, ಬಟ್ಟೆನ ನೆನೆಸಿಟ್ಟೆ. ಸೊ ಅಂದಾಗೆ ಬೆಳಗ್ಗೆ ನಾನು egg fried rice ನ ಮಾಡಿದ್ದೆ ಅಲ್ವ, ತುಂಬಾ ಖಾರ ಅಂತ ಹೇಳಿದ್ನಲ್ವ, ಲಕ್ಕಿ ಒಂದು ಸ್ವಲ್ಪ ಮಾತ್ರ ತಿಂದ. ಹಾಗಾಗಿ ಅವನಿಗೋಸ್ಕರ ನಾನಿಲ್ಲಿ ಪುಳಿಯೋಗರೆಯನ್ನು ಮಾಡ್ತಿದ್ದೀನಿ. ಫ್ರಿಜ್ಜಲ್ಲಿ ಪುಳಿಯೋಗರೆ ಗೊಜ್ಜಿತ್ತು, ಸೊ ಅದನ್ನೇ ಜಸ್ಟ್ ಬಿಸಿ ಮಾಡಿ ಅನ್ನ ಕಲಸಿ ಅವನಿಗೆ ತಿನ್ನಿಸ್ಬೇಕು. ಸೊ ಇದಿಷ್ಟು ಇವತ್ತಿನ vlog. I hope ಎಲ್ಲರಿಗೂ ಸಹ ಈ vlog ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಸೊ ಯಾರಿಗೆಲ್ಲ ಈ vlog ಇಷ್ಟ ಆಗಿದೆಯೋ ಹಾಗೆ ಮಿಸ್ ಮಾಡದೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you so much. Bye.